ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮೂರನೇ ತರಗತಿಯ ನನ್ನ ಕನಸು ಪಾಠದಲ್ಲಿ ಬರುವ ಪ್ರಶ್ನೆಗಳಿಗೆ ಈಗ ಉತ್ತರಗಳನ್ನು ಮಾಡೋಣ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಉತ್ತರ, ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ಎರಡನೇ ಪ್ರಶ್ನೆ, ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು? ಉತ್ತರ, ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ಮೂರನೇ ಪ್ರಶ್ನೆ, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಉತ್ತರ, ಕಾಡಿನ ನಾಶದಿಂದ ಅತಿವೃಷ್ಟಿ, ಅನಾವೃಷ್ಟಿ, ಸಾವು ನೋವುಗಳು ಸಂಭವಿಸಿವೆ. ಆದರೂ ಕಾಡಿನ ನಾಶ ಮಾಡುತ್ತಿರುವೆಯಲ್ಲ, ಛೀ ಅವಿವೇಕಿ ಎಂದು ಮೊಲವು ಹೇಳಿತು. ಎರಡನೇ ಪ್ರಶ್ನೆ, ರಾಜು ಕಂಡ ಕನಸೇನು? ಉತ್ತರ, ಮರ ಕಡಿಯುವ ಮಾನವನನ್ನು ಕಾಡಿನ ಪ್ರಾಣಿಗಳೆಲ್ಲ ಸೇರಿ ಮಾನವನ ಮನಃ ಪರಿವರ್ತನೆ ಮಾಡುವ ಕನಸನ್ನು ರಾಜು ಕಂಡನು. ಮೂರನೆಯ ಪ್ರಶ್ನೆ, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಉತ್ತರ, ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ, ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಕಾಗೆ ಉತ್ತರಿಸಿತು.
ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಬರೆ. ಒಂದನೇದು, ಸಾಲುಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಈ ಮಾತನ್ನು ಮರವು ಮರ ಕಡಿಯಲು ಬಂದ ಮಾನವನಿಗೆ ಸಾಲುಮರದ ತಿಮ್ಮಕ್ಕನನ್ನು ನೋಡಿ ಕಲಿ ಎಂದು ಮರವು ಹೇಳಿತು. ಎರಡನೆಯದು, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ. ಈ ಮಾತನ್ನು ತಾಯಿಯು ಕಾಡಿನ ಕನಸನ್ನು ಕಂಡ ತನ್ನ ಮಗನಿಗೆ ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ ಎಂದು ತಾಯಿ ಹೇಳಿದಳು. ಆ ಪಟ್ಟಿಯಲ್ಲಿನ ಪ್ರಾಣಿ ಪಕ್ಷಿಗಳನ್ನು ಬ ಪಟ್ಟಿಯಲ್ಲಿನ ಅವುಗಳ ವಿಶೇಷತೆಗಳ ಜೊತೆಗೆ ಹೊಂದಿಸಿ ಬರೆಯಿರಿ. ಆ ಪಟ್ಟಿ: ಕೋಗಿಲೆ, ಜಿಂಕೆ, ನವಿಲು. ಬ ಪಟ್ಟಿ: ಸುಂದರವಾದ ಕಣ್ಣು, ಆಕರ್ಷಕ ನಡಿಗೆ, ಇಂಪಾದ ಧ್ವನಿ. ಕೋಗಿಲೆ ಆ ಇಂಪಾದ ಧ್ವನಿ, ಜಿಂಕೆ ಸುಂದರವಾದ ಕಣ್ಣು, ನವಿಲು ಆಕರ್ಷಕ ನಡಿಗೆ. ವಿರುದ್ಧಾರ್ಥಕ ಪದ ಬರೆಯಿರಿ. ಅಂಜುಬುರಕ, ಮೊದಲು, ಉಳಿವು, ಅತಿವೃಷ್ಟಿ. ಅಂಜುಬುರುಕ ವಿರುದ್ಧಾರ್ಥಕ ಪದ ಶಕ್ತಿಶಾಲಿ, ಮೊದಲು ವಿರುದ್ಧಾರ್ಥಕ ಪದ ಕೊನೆ, ಉಳಿವು ವಿರುದ್ಧಾರ್ಥಕ ಪದ ಅಳಿವು, ಅತಿವೃಷ್ಟಿ ವಿರುದ್ಧಾರ್ಥಕ ಪದ ಅನಾವೃಷ್ಟಿ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.